ಸ್ವಲ್ಪ ಹೊಟ್ಟೆ ಭಾಳ ಹಸಿಲತ್ತ, ಏನ್ರ ತಿನ್ಲಕ್ಕ ಕೊಡ್ತೀರಿ? ಹೊಟ್ಟೆ ಹಸಿಲತ್ತದ, ಏನ್ರ ತಿನ್ಲಕ್ಕ ಕೊಡ್ತೀರಿ?
ಹೊಟ್ಟಿ.
ಹೊಟ್ಟೆ ಹಸಿಲತ್ತದ್ರಿ. ಹಾಂ ರೀ.
ನಮಸ್ಕಾರ ಸ್ನೇಹಿತರೆ, ಹೀಗೆ ಇನ್ಸ್ಟಾಗ್ರಾಮ್ನಲ್ಲಿ ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ ಇದೊಂದು ವಿಡಿಯೋ ನನ್ನ ಕಣ್ಣಿಗೆ ಬೀಳುತ್ತೆ. ಈ ವಿಡಿಯೋನ ಅರುಣ್ ಅನ್ನುವವರು ತಮ್ಮ ಖಾತೆಯಲ್ಲಿ ಹಂಚಿಕೊಂಡಿರ್ತಾರೆ. ಅವರು ಈ ದಾರಿ ಬದಿ ಹಣ್ಣಿನ ವ್ಯಾಪಾರ ಮಾಡ್ತಾ ಇದ್ದ ವಯಸ್ಸಾದ ವ್ಯಕ್ತಿಯ ಬಳಿ ನನಗೆ ಹಸಿವಾಗ್ತಾ ಇದೆ, ನನ್ನ ಬಳಿ ಇದ್ದ ಪರ್ಸ್ ಕೂಡ ಕಳ್ಕೊಂಡಿದ್ದೀನಿ ಅಂತ ಹೇಳಿಕೊಳ್ತಾರೆ. ಅದಕ್ಕೆ ಆ ಹಣ್ಣಿನ ವ್ಯಾಪಾರಿ ಏನೂ ಸಹ ಎದುರು ಮಾತಾಡದೆ ತಮ್ಮ ಬಳಿ ಇದ್ದ ಸೀಬೆ ಹಣ್ಣನ್ನ ಅವರಿಗೆ ಉಚಿತವಾಗಿ ನೀಡ್ತಾರೆ. ಅದೇ ನೀವು ದೊಡ್ಡ ಸೂಪರ್ ಮಾರ್ಕೆಟ್ಗಳಲ್ಲಿ ಈ ರೀತಿ ಕೇಳಿದ್ರೆ ಕೊಡ್ತಾ ಇದ್ರ? ಒಮ್ಮೆ ಯೋಚನೆ ಮಾಡಿ ನೋಡಿ. ರಸ್ತೆ ಬದಿ ವ್ಯಾಪಾರಿಗಳ ಜೊತೆನೂ ವ್ಯಾಪಾರ ಮಾಡಿ, ಅವರ ಜೊತೆ ಒಂದೊಳ್ಳೆ ಮಾತಾಡಿ, ಅವರನ್ನ ಕೂಡ ಗೌರವಿಸಿ. ಸೋಷಿಯಲ್ ಮೀಡಿಯಾಗಳನ್ನ ಬರೀ ರೀಲ್ಸ್ಗಳನ್ನ ನೋಡೋದ್ರ ಜೊತೆಗೆ ಇಂತಹ ಒಳ್ಳೆ ವಿಚಾರಗಳಿಗೂ ಕೂಡ ಬಳಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಚಾರದ ಜೊತೆಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.